ಸಿದ್ದರಾಮಯ್ಯ ಅವಧಿಯಲ್ಲೇ ಜಾತಿ ಗಣತಿ ಜಾರಿಗೆ ತರ್ತಿಲ್ಲ. ಇದನ್ನ ನಾನ್ ಹೇಳ್ತಾ ಇಲ್ಲ, ಅವರ ಪಕ್ಷದಲ್ಲೇ ಹೇಳ್ತಿದ್ದಾರೆ. BK Hariprasad ಅವರ ಹೇಳಿಕೆಗೆ BY Vijayendra ಅವರ ತಿರುಗೇಟಿದು. ಸಿದ್ದರಾಮಯ್ಯ ಹಿಂದಿನ ಅವಧಿಯಲ್ಲಿ ಜಾತಿ ಗಣತಿಯನ್ನ ಮಾಡಿಸಿದ್ರು, ಈಗ ಅವರ ಅವಧಿಯಲ್ಲಿ ಯಾಕೆ ಅನುಷ್ಠಾನಕ್ಕೆ ತರ್ತಾ ಇಲ್ಲ ಅಂತ BY Vijayendra ಅವರು ಪ್ರಶ್ನಿಸಿದ್ದಾರೆ.
ಜಾತಿ ಗಣತಿಯನ್ನ ಮಾಡ್ತಿರ್ತಕ್ಕಂಥದ್ದು ಅವರ ಅಧಿಕಾರ ಅವಧಿಯಲ್ಲಿ ಇದನ್ನ ಯಾಕೆ ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ? ಇವತ್ತು ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಹಿರಿಯರು ಇವತ್ತು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ಮಾಗಡಿ ಬಾಲಕೃಷ್ಣ ಅವ್ರು ಏನ್ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರು ಏನ್ ಹೇಳಿದ್ದಾರೆ, ಎಲ್ಲೋ ಒಂದ್ ಕಡೆ ಮೈಸೂರಿನ ಮೂಡ ಹಗರಣ ಮುಖ್ಯಮಂತ್ರಿಗಳ ಒಂದು ಸ್ಥಾನಕ್ಕೆ ಕುತ್ತು ಬಂದಿದೆ. ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಏನ್ ಬಂದಿದೆ, ಇಂಥ ಸಮಯದಲ್ಲಿ ಈ ರೀತಿ ವಿಚಾರಗಳನ್ನ ಎತ್ತುವ ಮೂಲಕ ಮೂಡ ಹಗರಣವನ್ನ ಬದಿಗೊತ್ತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ ಅಷ್ಟೇನೆ. ಆದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಇದರಲ್ಲಿ ಪ್ರಾಮಾಣಿಕತೆ ಇದ್ದಿದ್ದೇ ಆಗಿದ್ರೆ ಹಿಂದಿನವರ ಅಧಿಕಾರಿ ಅವಧಿಯಲ್ಲಿ ಇದನ್ನ ಅನುಷ್ಠಾನ ತರೋದಕ್ಕೆ ಸಾಧ್ಯ ಆಗಿತ್ತು. ಈ ಕಾಂಗ್ರೆಸ್ನಲ್ಲಿ ಇದ್ರ ಬಗ್ಗೆ ನಾನಾ ರೀತಿ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಜಾತಿ ಗಣತಿ ಬಗ್ಗೆ ನಮ್ಗೆ ವಿರೋಧ ಏನಿಲ್ಲ, ಆದ್ರೆ ಎಲ್ಲೋ ಒಂದ್ ಕಡೆ ಇದು ತರಾತುರಿಯಲ್ಲಿ ತರಾತುರಿಯಲ್ಲಿ ನಡೆದಿದೆ, ಇದು ಅವೈಜ್ಞಾನಿಕವಾಗಿ ನಡೆದಿದೆ ಅನ್ನೋದು ಶಾಮನೂರು ಶಿವಶಂಕರಪ್ಪನವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮಾತನಾಡ್ತಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಜಾತಿ ಗಣತಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಇತ್ತೀಚೆಗಷ್ಟೇ ಸಿಎಂ ಅವರು ಕೂಡ ಹೇಳಿದ್ರು ಜಾರಿ ಮಾಡೇ ತೀರ್ತೀವಿ ಅಂತ ಹೇಳಿ. ಆದ್ರೆ ಪಕ್ಷದ ಒಳಗಡೆನೆ ಇಲ್ಲಿ ಪರ ವಿರೋಧದ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿಯ ಪೆಟ್ಟನ್ನ ಕೊಡಬಹುದು ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಏನ್ ಸ್ವರೂಪವನ್ನ ಪಡ್ಕೊಳ್ಬಹುದು ಈ ವಿಚಾರ?
ಮಧುಶ್ರೀ, ಮೊದಲಿಂದಲೂ ಕೂಡ ಜಾತಿ ಜನಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನಲ್ಲಿ ಒಮ್ಮತದ ಅಭಿಪ್ರಾಯ ಇಲ್ಲವೇ ಇಲ್ಲ. ಮೇಲ್ವರ್ಗದ ಒಂದಷ್ಟು ಮಂದಿ ಸಚಿವರು ಇದನ್ನ ತೀವ್ರ ಸ್ವರೂಪದಲ್ಲಿ ವಿರೋಧ ಮಾಡಿಕೊಂಡೇ ಬಂದಿದ್ದಾರೆ ಮತ್ತು ಅಹಿಂದ ಹಿಂದುಳಿದ ವರ್ಗದ ನಾಯಕರೆಲ್ಲರೂ ಕೂಡ ಜಾತಿ ಜನಗಣತಿಯನ್ನ ತಕ್ಷಣ ಸರ್ಕಾರ ಜಾರಿಗೆ ತರಲೇಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಗೊಂದಲದ ಮಧ್ಯೆ ಇದುವರೆಗೂ ಕೂಡ ಜಾತಿ ಜನಗಣತಿ ಸಲ್ಲಿಕೆಯಾಗಿ ಸರ್ಕಾರದ ಕೈಯಲ್ಲಿ ಸಲ್ಲಿಕೆಯಾಗಿ ಮುಖ್ಯಮಂತ್ರಿಗಳ ಟೇಬಲ್ ಮೇಲೆ ಇದ್ದಾಗಲೂ ಕೂಡ ಅದನ್ನ ಕ್ಯಾಬಿನೆಟ್ಗೆ ತರುವಂತ ಕೆಲಸ ಆಗಿರಲಿಲ್ಲ. ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿನ ಕ್ಯಾಬಿನೆಟ್ನಲ್ಲಿಯೇ ಜಾತಿ ಜನಗಣತಿಯನ್ನ ತರ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಇದೀಗ ಹಿಂದುಳಿದ ವರ್ಗದ ಮತ್ತೊಬ್ಬ ಪ್ರಬಲ ನಾಯಕ ಮತ್ತು ಬಹುತೇಕ ಎಲ್ಲ ವಿಚಾರಗಳನ್ನ ನೇರ ನೇರವಾಗಿ ಹೇಳುವಂತಹ BK Hariprasad ಅವರು ನೇರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡಿರುವಂತದ್ದು, ಸರ್ಕಾರ ಇರ್ಲಿ ಬಿಡ್ಲಿ ಜಾತಿ ಜನಗಣತಿಯನ್ನ ಜಾರಿಗೆ ತರಲೇಬೇಕು, ಸರ್ಕಾರ ಬಿದ್ದೋಗತ್ತೆ ಅನ್ನುವಂತಹ ಆತಂಕಗಳಿಗೆ ಅಥವಾ ಸರ್ಕಾರಕ್ಕೇನೋ ಕಂಟಕ ಬರಬಹುದು ಅನ್ನುವಂತಹ ರೀತಿಯ ಆತಂಕಗಳಿಗೆ ಸಿದ್ದರಾಮಯ್ಯನವರು ಎದುರಾಗಬಾರ್ದು, ಈಡಾಗಬಾರ್ದು, ನೇರವಾಗಿ ಜಾತಿ ಜನಗಣತಿಯನ್ನ ತರಲೇಬೇಕು, ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತಹ ಕಾರಣಕ್ಕೋಸ್ಕರವೇ ನಾವು ಅಧಿಕಾರಕ್ಕೆ ಬಂದಿರುವಂತದ್ದು. ರಾಹುಲ್ ಗಾಂಧಿ ಅವರ ಮೇಲೆ ಗೌರವ ಇರುವಂತಹ ಯಾರೇ ಆಗ್ಲಿ, ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಓದಿಕೊಂಡಂತವರು, ಅದರ ಮೇಲೆ ಗೌರವ ಇರುವಂತವರು, ನಂಬಿಕೆ ಇರುವಂತವರು ಎಲ್ಲರೂ ಕೂಡ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಓದಿಕೊಂಡಂತವರು ಪ್ರತಿಯೊಬ್ಬರು ಕೂಡ ಸಚಿವರಾಗ್ಲಿ ಯಾರೇ ಆಗ್ಲಿ ಈ ಜಾತಿ ಜನಗಣತಿಗೆ ಬೆಂಬಲವನ್ನ ಕೊಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿದ್ದಾರೆ. ಇದೀಗ ಈ ಆಗ್ರಹದ ವಿಚಾರ ಹತ್ತು ಹಲವು ಚರ್ಚೆಗಳಿಗೂ ಕೂಡ ನಾಂದಿ ಹಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಬಿಜೆಪಿ ಇದನ್ನ ರಾಜಕೀಯ ದೃಷ್ಟಿಕೋನದಿಂದಲೇ ನೋಡ್ತಾ ಇದೆ. ಮೂಡಾ ಪ್ರಕರಣ ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲೋದಕ್ಕೆ ಅಹಿಂದ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿತ್ತು. ಇದೀಗ ಜಾತಿ ಜನಗಣತಿ ಅಸ್ತ್ರವನ್ನು ಕೂಡ ಅದೇ ಕಾರಣಕ್ಕೋಸ್ಕರ ಕಾಯಿನ್ ಮಾಡಲಾಗ್ತಾ ಇದೆ. ಮೂಡಾ ಪ್ರಕರಣ ತೆರೆಮರೆಗೆ ಸರಿಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಜಾತಿ ಜನಗಣತಿಯನ್ನ ತರಲಾಗ್ತಾ ಇದೆ ಮತ್ತು ಇದು ತರಾತುರಿಯ ನಿರ್ಧಾರ ಅನ್ನುವಂತಹ ಒಂದು ಟೀಕೆಯನ್ನ ಇದೀಗ ಬಿಜೆಪಿ ಮಾಡ್ತಾ ಇದೆ. ಮತ್ತು ಕಾಂಗ್ರೆಸ್ನಲ್ಲೂ ಕೂಡ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು ಯಾರಿಗೂ ಕೂಡ ಜಾತಿ ಜನಗಣತಿಯನ್ನ ಅನುಷ್ಠಾನಕ್ಕೆ ತರುವುದು ಸುತಾರಾಮ್ ಇಷ್ಟವೇ ಇಲ್ಲ. ನೇರವಾಗಿ ಮುಖ್ಯಮಂತ್ರಿಗಳಿಗೂ ಕೂಡ ಡಿ ಕೆ ಸುರೇಶ್ ಸೇರಿದಂತೆ ಪ್ರತಿಯೊಬ್ಬ ಒಕ್ಕಲಿಗ ಸಚಿವರು, ಶಾಸಕರು ಇದನ್ನೇ ಒತ್ತಾಯ ಮಾಡ್ತಾ ಇದ್ದಾರೆ. ಲಿಂಗಾಯತ ಶಾಸಕರು, ಸಚಿವರು ಕೂಡ ಇದಕ್ಕೆ ದನಿಯನ್ನ ಗೂಡಿಸ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ BK Hariprasad ಅವರ ಮಾತು ಪಕ್ಷದ ಒಳಗೂ ಕೂಡ ಒಂದಷ್ಟು ಸಂಘರ್ಷಕ್ಕೆ ನಾಂದಿ ಹಾಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಹಿಂದುಳಿದ ವರ್ಗದ ನಾಯಕರೆಲ್ಲರೂ ಮಾತ್ರ ಜಾತಿ ಜನಗಣತಿಯನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತಿದ್ದಾರೆ ಹೊರತು ಪಕ್ಷ ಒಂದು ಒಮ್ಮತದ ಅಭಿಪ್ರಾಯಕ್ಕೆ ಬರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ನೇರವಾಗಿ D C M D K Shivakumar ಅವರು ಕೂಡ ಈ ವಿಚಾರದಲ್ಲಿ ಭಿನ್ನ ಭಿನ್ನ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಸಿದ್ದರಾಮಯ್ಯನವರ ನಿಲುವು ಬೇರೆ ಇದೆ, ಡಿ ಕೆ ಶಿವಕುಮಾರ್ ಅವರ ನಿಲುವು ಬೇರೆ ಇದೆ. ಈ ಕಾರಣಕ್ಕೋಸ್ಕರ ಬಹುತೇಕ ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ಗೆ ಈ ವಿಚಾರ ಬಂದಂತ ಸಂದರ್ಭದಲ್ಲೂ ಕೂಡ ಜಟಾಪಟಿಗೆ ಸಚಿವರ ನಡುವೆ ಇದು ಒಂದಷ್ಟು ಕಂದಕವನ್ನ ಸೃಷ್ಟಿ ಮಾಡುವಂತಹ ಆತಂಕವನ್ನು ಕೂಡ ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಕ್ಯಾಬಿನೆಟ್ಗೆ ಬಂದು ಅದು ಮುಂದೆ ಅನುಷ್ಠಾನ ಮಾಡಬೇಕಾ ಅಥವಾ ಅಸೆಂಬ್ಲಿಯಲ್ಲಿ ಮಂಡನೆ ಮಾಡಬೇಕಾ ಅಥವಾ ಅದಕ್ಕೊಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಬೇಕಾ ಅನ್ನುವಂತಹ ತೀರ್ಮಾನಗಳೆಲ್ಲವೂ ಕೂಡ ಮುಖ್ಯಮಂತ್ರಿಗಳಿಗೆ ಬಿಟ್ಟಂತದ್ದು.
Okay okay
ಆದ್ರೆ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಜಾತಿ ಜನಗಣತಿ ವಿಚಾರವನ್ನ ಮುನ್ನೆಲೆಗೆ ತಂದದ್ದನ್ನ ಬಿಜೆಪಿ ಮತ್ತು ಜೆಡಿಎಸ್ ಜಾತಿಯ ರಾಜಕಾರಣದ ಕೋನದಿಂದಲೇ ನೋಡ್ತಾ ಇದೆ ಹೊರತು ಇದನ್ನ ಬೇರೆ ರೀತಿಯಲ್ಲಿ ಚರ್ಚೆ ಮಾಡೋದಕ್ಕೆ ಸಿದ್ಧ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ.
okay
ಈ ಕಾರಣಕ್ಕೋಸ್ಕರ BK Hariprasad ಅವರ ಈ ಸ್ಫೋಟಕ ಹೇಳಿಕೆ ಒಂದಷ್ಟು ಚರ್ಚೆಗಂತೂ ನಾಂದಿ ಹಾಡುವಂತದ್ದು ನಿಶ್ಚಿತ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ.